ವಿಡಿಯೋ ಮಾಡ್ಲತ್ತಿದ್ದೆ, ವಿಡಿಯೋ ಮಾಡೋ ಟೈಮ್ ಹೊರ ನಡ್ರಿ, ನೀವು ಹೊರ ನಡ್ರಿ ಅಂತ ಹೊರ ನಾವು ಹೋಗ್ತೀವಿ ನಾವೇ.
ಸೊ ಅದು ಸಡನ್ಲಿ
ಈಗ ನಮ್ದು ಡೆಲಿವರಿ ಭಾಳ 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 ಸಿಚುವೇಶನ್ ಭಾಳ ಖರಾಬ್ ಆಗ್ಯಾವ್ರಿ. ಈಗ ಭಾಳ ಗಂಭೀರ ಪರಿಸ್ಥಿತಿ ಅದ. ಅದ್ರ ಸಂಬಂಧ ಅವ್ರ ಬಲ್ಲಿ ಇದ್ದಿದ್ದು ರಾಯಲ್ ಎನ್ಫೀಲ್ಡ್ ಮೆಟರ್ ಮಾರಾಕಿ ನನ್ನ scooty.
ಅವ್ರ ಕನ್ನಡ ಎಲ್ಲ ಹೆಚ್ಚಿಗೆ ನೋಡಲ್ರಿ, ಅವರೆಲ್ಲ ಬೇರೆ ಲ್ಯಾಂಗ್ವೇಜ್ ಯೂಸ್ ಮಾಡ್ತಾರೆ.
ಹಾ, ಆದ್ರೆ ವೈರ್ ಕಡ್ದಾಕಿದಂತೆ ಅದ್ರ ಸಂಬಂಧ ರಾಶಿ ತಗೊಳಕ್ ಬಂದ್ರೆ ಇವತ್ತು ವಾಪಸ್ ನೋಡೋದು.
ವಾಪಸ್.
ನನಗೆ ಇವತ್ತು ಬೀದರ್ ಸುಸ್ವಾಗತ ಸುಸ್ವಾಗತ ಮೈಡಿಯರ್ ಬಟಾಲಿಯನ್ಸ್. ಇವತ್ತ ದಿನ ಹೆಂಗ್ ಸ್ಟಾರ್ಟ್ ಆಗ್ಯದ್ರಿ ಅಂದ್ರೆ ಇನ್ನೂ ಊಟ ಮಾಡಿಲ್ಲ. ಟೈಮ್ ಎಷ್ಟಾಗ್ಯದ ಪ್ರಕಾಶ್? 11 ಆಗ್ಯದ್ರಿ. 11 ತನ ಊಟ ಮಾಡಿಲ್ಲ ನಾವು. ಯಾಕ ಅಂತಂದ್ರೆ ಮನೆ ಸ್ವಲ್ಪ ಕೆಲಸ ಎಲ್ಲ ಮುಗಿಸ್ಕೊಂಡು ಇಲ್ಲ, ಕಾಟನೇ ಖರಾಬ್ ಆಗ್ಯದಂತ್ರಿ. ಬಂದೋ ಜನ 50 ಜನ 60 100 ಜನ ಬಂದಾರ. 100 ಜನದಾಗ ಅಷ್ಟು ಮಂದಿ ಇವತ್ತಿನ ಕೆಲಸ ಕಟ್ಟ ಸರಿ ಗಳಕ್ ಹೋದೆಲ್ಲ ಕಟ್ಟ. ನಾವು ಕೊಳ್ಳ ರುಮಾಲ್ ಹಾಕೊಂಡ್ ಬಂದನ ಕರೆ ಅಂತಂದ್ರೆ ಇವ ಒಂದ್ ದುಡಿದ ಕೆಲಸ ಅಲ್ಲಿ ಹೋಗಿ ಎದ್ರ ನಿಂತ್ ಮಾತಾಡವ ಅಲ್ಲವ. ಏ ಏ ಹಿಂಗ್ ಬಾಯಿ ಹಿಂಗ್ ಬಾರೇ ಆಗ್ಯದ.
ಕಾಟ ಕಟ್ಟಾಗ್ಯದ.
ಕಾಟ
ವಿಚಾರ ಕಡ್ದ ಅಂತ.
ಏ ಕಾಕ ಚಲೋ ಹೇಳು. ಚಬತ್ತು
ಹೇಳ್ತಿಲ್ಲ ಮತ್ತ.
ಇಲಿ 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 ಕಾಟದ ವೈರ್ ಕಡ್ದಾಕಿದಂತೆ ಅದ್ರ ಸಂಬಂಧ ರಾಶಿ ತಗೊಳಕ್ ಬಂದ್ರೆ ಇವತ್ತು ವಾಪಸ್ ನೋಡೋದು.
ವಾಪಸ್.
ನನಗೆ ಇವತ್ತು ಬೀದರ್ ಹೋಗೋದ ಸ್ವಲ್ಪ ಕೆಲಸ ಅದ, ಸಾರ್ ಗಂಟೆ ಭೇಟಿ ಆಗತ್ತ ಇವತ್ತು. ಯಾಕಂದ್ರೆ 1000 ಗಿಡ ಹಚ್ತಾ ಇದೆಯಲ್ಲ, ಅದ್ರ ಸಂಬಂಧ ಅವ್ರಿಗೆ ಹೋಗಿ ಮಾತಾಡತ್ತೆ.
7ಕ್ಕೆ ಬಂದೆ ಅಣ್ಣ.
7ಕ್ಕೆ ಬಂದನ್ರಿ. 5 ಕಿಲೋ ಅಕ್ಕಿ ಸಲಕ್ 7ಕ್ಕೆ ಬಂದ್ ಇವತ್ತು 11, ಈಗ 11 ಆಗ್ಯಾವ. ಏನಾನು ಕೊಟ್ಟಿಲ್ಲ ಅವ್ರು. ಬಂದಷ್ಟೆಲ್ಲ ವಾಪಸ್. ಈಗ ಏ ಇಸ್ಮಲೆ ರಾಷನ್ ತಗೊಂಡಿ ಊರಾಗಿನ್ ಕಿರಿಕಿರಿ ಹಿಂಗ. ಶಿವ ಏನಾದಾರ ಲೆಕ್ಕ ಶಿವ
ಏನ್ ಮಾಡಪ್ಪ, ಯಾವ ಬಂದಾಗ
ಇವ್ರ ಬಿ ಧೋತ್ರ ಮ್ಯಾಗತ್ ನಿಂತಾರ ಒಯ್ಲಾಕ, ಬಟ್ ಏನೋ ಕೊಟ್ಟಿಲ್ಲ ರಾಷನ್. ನಮ್ಮ ಊರಾಗ ಈ ಸ್ಥಳ ಖಾಲಿ ಅವ ನೋಡ್ರಿ. ನಮ್ ದೊಡ್ಡ ನಿಂತ ನೋಡ್ರಿ ಕಲಿ ದೊಡ್ಡ ದೊಡ್ಡ ಮನೆ ಹಿಡ್ಕೊಂಡು ರಾಷನ್ ಅಕ್ಕಿ ಸಲಕ ಏನಂದ್ರ ಮುಂಜಾನೆ 7ಕ್ಕೆ ಬಂದ್ ಕುಂತಾಳ ದೊಡ್ಡ ಕಮಳ. ಏ ಕಮಳ, ಮೊದ್ಲೆಲ್ಲ ಡೈಲಿ ಅಂಗಿ ಇಸ್ತ್ರಿ ಹೊಡ್ಸ್ಕೊತಿದ್ರಿ, ಬಟ್ ಇವಾಗ ಅಂಗಿ ಇಸ್ತ್ರಿ ಹೊಡ್ಸ್ಕೊಂಬಂದೇ ಆಗಲ್ಲ ಹೊಂಟಿಲ್ಲ ನಾನು. ಅದಕ್ಕೆ ಬೀದರ್ ನಡೆದೆ ಅಲ್ರಿ, ಸುಮ್ನೆ ಇರ್ಲಿ ಅಂತೇಳಿ ಅಂಗಿ ಇಸ್ತ್ರಿ ಹೊಡ್ಸ್ಕೊಲತ್ತೆ. ಇಸ್ತ್ರಿ ಭಾಳ ನೀಟ್ ಹೊಡಿತ ನೋಡ್ರಿ. ಹಾ, ಈ ಕಾಲರ್ ಮೇಲೆ ಲೀಟರ್ ಸ್ವಲ್ಪ ಹಿಂಗ್ ಮಾಡಿ ಲೈಸೆನ್ಸ್ ಅದ, ಲೈಸೆನ್ಸ್ ಎಲ್ಲರ ಗಾಡಿ ಕೊಟ್ರ ನಿನ್ ಕೈದಾಗ ಎಲ್ಲರ ಬಿದ್ದಿ ಅಂದ್ರೆ ನಾ ಗಡ್ಡ ಬಂದಿಲ್ಲ, ಮೀಸಿ ಬಂದಿಲ್ಲ, ಲಗ್ನ ಆಗಿಲ್ಲ. ನಾ ಗಡ್ಡ ಬಂದಿಲ್ಲ, ಮೀಸಿ ಬಂದಿಲ್ಲ, ಲಗ್ನ ಆಗಿಲ್ಲ, ಸುಖ ಸಂಸಾರ ಏನು ನೋಡಿಲ್ಲ ನೀನ. ಹಾ ಆರಾಮ್ರಿ ನೋಡೇನಂದ್ರಿ ಅಲ್ಲ.
ಎಲ್ಲ ನೋಡಿ ನಡ್ಸ್ಬೇಕ.
ಅಗೋ ಸರ್ ನೀವಿದ್ರಿ. ಫಸ್ಟ್ ಜೀರೋ ನೋಡ್ಬೇಕು ನೋಡ್ರಿ, ಎಣ್ಣೆ ಹಾಕ್ಸ್ಕೊಂಬಕ್ಕಿಂತ ಫಸ್ಟ್ ಜೀರೋ ನೋಡ್ಬೇಕು. ಬರದೇ ನಾವು ಬಂದ್ರಿ ಆಕ್ಚುಲಿ ಪತ್ರಿಕಾ ಭವನ್ ಹೋಗೋದ್, ಯಾಕಂದ್ರೆ MLA ಸಾಹೇಬ್ರು ಅಲ್ಲೇ ಇದಾರಲ್ಲ, ಸೊ ಅಲ್ಲಿಗೆ ಹೋಗೋದೆ.
ಎಲ್ಲ ಕಡೆ ಕೇಳ್ದ, ಎಲ್ಲ ಆಟೋಗಳ್ದಾಗ ಕೇಳ್ದೆ, ಅವ್ರಿಗೂ ಗೊತ್ತದ, ಬಟ್ ಅಲ್ಲದ ಇಲ್ಲದ ಅಂತಾರೆ. ನಾ ಅಲ್ಲಿ ಹೋಗಿ ನೋಡ್ದ, ಅಲ್ಲಿನವ್ರಿಗೆ ಕೇಳಿದ್ರ ಅಲ್ಲ ಅಂದ್ರೆ ಅವ್ರು ಎಲ್ಲಿಲ್ರಿ, ಮತ್ತೆ ಆ ಕಡೆ ಹೋಗ್ರಿ ಅಂತಾರೆ. ಒಬ್ಬರು ಅಂದ್ರೆ ಇಲ್ಲಿ ಬೀದರ್ದಾಗ ಎಲ್ರಿ ಪೂರ ಬೀದರ್ ಬಿಟ್ಟೆ ದೂರ ಅದ ರೀ ಅಂತಾರೆ. ಯಾರಿಗೆ ಕೇಳಬೇಕು, ಯಾರಿಗೆ ನಂಬಬೇಕು ಅಂತ ಟೈಮಿಗೆ ನಾವು ಬಂದು ಕೆಲಸ ಆಗಂಗ್ ಕಾಣಲ್ರಿ. ಆ್ಯಕ್ಚುಲಿ ಅವ್ರ ಸಿಗಂಗ್ ಕಾಣಲ್ಲ. ಇವತ್ತೆಲ್ಲೋ ಬೇರೆ ಕಡೆ ಇದ್ದೆ ಅಂದ್ರಿ, ಬಟ್ ನಾ ಅಲ್ಲಿ ಹೋಗಿ ನಾ ಫೋನ್ ಹಚ್ಚಿದಾಗ ರಿಸೀವ್ ಮಾಡಿ ಮೋಕ್ಷಕ್ಕೆ ಹೋಗಿದ್ದಲ್ಲತ್ತರ್ರಿ. ಸೊ ಇವತ್ತರ ಸಿಗಂಗ್ ಕಾಣಲ್ಲ. ಸೊ ಅದೇ 1000 ಗಿಡದ ಪ್ಲಾನ್ ಮಾಡಿದಲ್ರಿ, ಅದು ಒಂದು ಮಾಡಮ್ರಿ. ಅದು ಒಂದು ನಮ್ಮ ಸಾರ್ ಕಂಡ್ರೆ ಅವ್ರಿಗೆ, ಸಾರಿ ಮಿಸ್ಟರ್ ಸಾರ್ ಕಂಡ್ರೆ ಅವ್ರಿಗೆ ಸರ್ ಹಿಂಗೆ ಹೇಳಿ ಎಕ್ಸಿಕ್ಯೂಟ್ ಮಾಡಮ್ರಿ. ಅದಕ್ಕೆ ಬೀದರ್ ಬಂದಾಗ ಬಂದ ಮತ್ತು ನಾನು ಡೆಲಿವರಿಗೆ ಭೇಟಿ ಆಗಲ್ಲ ಹೋದ್ರಿ ಹಂಗ್ರಿ. ಡೆಲಿವರಿನೂ ಕರೆದೇನೆ, ಡೆಲಿವರಿ ಬರ್ತಾನೆ. ಸಾ ಸೋ ಕಿ ಮಾಲಾ ದೀವಾನಾ. Delvin मालूम है आपको? Delvin Marcus sir ನೋಡ್ಲತ್ತಾರ sir. Hi.
दो बिस्किट और फिर तीन चाय.
ತೀನ ಎದಕ್ಕೋ ಅಣ್ಣ ಮೈಕ್ ಬಂದ್ ಮಾಡ್ಲತ್ತಿ.
ಪೈಲೆ ಒಂದ್ ಕೊಂಡಿರಲ್ಲ ರೀ, ಪೈಲೆ ಒಂದ್ ಒತ್ತನ, ಅದಕ್ಕೆ ಮತ್ತೊಂದ್ ಒತ್ತನ, ಒಂದ್ ಬಿಸ್ಕಿಟ್ ಒತ್ತನ, ನಾ ಒಂದ್ ಬಿಸ್ಕಿಟ್ ಒಂದ್.
ಹಾ. ಓ ಶಿಸ್ತ್ ಮಾತಾಡೋ ಅಣ್ಣ, ಏನ್ ಮಾತಾಡ್ಲತ್ತಿ?
ನಮ್ ಕನ್ನಡ ಸ್ಲ್ಯಾಂಗ್ ಅದ, ಹಿಂಗೆ ಮಾತಾಡ್ತೇವ್ ನಾವು ಅದನ್ನು.
Delvin Marcus ಗುರ್ತು ಹಿಡಿತ್ರಿ ಏನ್ರಿ ಅಂತ ಕೇಳ್ದವ್ರಿ. ಹಿಂಗಂತ ಥೂ ನಾವು ನನ್ನ ಮಾತು.
ಇಲ್ಲ, ಅವ್ರ ಕನ್ನಡ ಎಲ್ಲ ಹೆಚ್ಚಿಗೆ ನೋಡಲ್ರಿ.
ಹಾ.
ಅವರೆಲ್ಲ ಬೇರೆ ಲ್ಯಾಂಗ್ವೇಜ್ ಯೂಸ್ ಮಾಡ್ತಾರ.
ಜರ ಬರ್ತಿರಲ್ಲ ಜರ ಪೈಚಾನ್ ಕಾ ಚೇರಾ ಅದ ಅಂತಾರೆ.
ಅವ್ರು ನೋಡ್ ಗೊತ್ತಿಡಿತಾರ, ಅವ್ರ ಹೆಸರು ಗೊತ್ತಿಲ್ಲ. ಈಗ ನನಗ್ ಬಿ ಅವ್ರ ಹೆಸರು ಗೊತ್ತಿಲ್ಲ.
ಅವ್ರಿಗೆ ಪಾಪ ನಾಟಿ. ಬರ್ರಿ, ನಮ್ Delvin ಸಾಹೇಬ್ರು ಬಂದ್ರಿ, ಚಾ ಕುಡಿಸ್ರು.
ಇಲ್ಲ, ಎಲ್ಲ ಕಡೆ ಚಾಯ್ ಅಂದ್ರೆ ಖರ್ಚ ಮಗ ಪೈಲೆ ಮುಂದ್ ಮುಂದ್ ದರ ಓಡ್ತಾನ. ನಾನ್ ರೆಸ್ಟೋರೆಂಟ್ ದಾಗ ಕೂಡ್ನೋ ಅಂತೆಲ್ಲ.
ಏ ಇಲ್ಲಿ ಯಪ್ಪ, ಸಣ್ಣ ಸಣ್ಣ ಖರ್ಚ ಮಾಡ್ಬೇಕು, ಸಣ್ಣ ಸಣ್ಣ ಖರ್ಚದಾಗ ಹೆಸರು ಗಳಿಸ್ಕೊಂಬೋದಿರ್ತದ.
ಸಣ್ಣ ಸಣ್ಣ ಮಾಡ್ಸಾರ ಅಂತೆಲ್ಲ ಮಗ ಗಾಯಬ್ ಆಯ್ತಾನ.
ಗಾಯವಲ್ಲೋ ಮಗ, ಯಾರ ಈಗ ಸಿಕ್ಕರಂದ್ರ ತಗೋರೋ ಮಗ, ಅದು ತಗೋ ಬಾಟಲ್.
ಏ ಬಾಯಿಗೆ ಬಂದಿನ ಮಾತಾಡ್ಬೇಡಿ.
ಹಾ ಅಂದ್ ಪೂರಾ ನಮಗೇನಂದ್ರ ಪೂರಾ ಚಿಲ್ಲರ್ ಉದರ್ ದೇಖ್ರಿ ಪಿಲ್ಲರ್ ಯಾವ ಬೋಕ್ರ ಬೈ ಚಿಲ್ಲರ್ ಅಂತ. ಈಗ ನಮ್ದು ಡೆಲಿವರಿ ಭಾಳ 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 ಸಿಚುವೇಶನ್ ಭಾಳ ಖರಾಬ್ ಆಗ್ಯಾವ್ರಿ ಈಗ, ಭಾಳ ಗಂಭೀರ ಪರಿಸ್ಥಿತಿ ಅದ. ಅದ್ರ ಸಂಬಂಧ ಅವ್ರ ಬಲ್ಲಿ ಇದು ರಾಯಲ್ ಎನ್ಫೀಲ್ಡ್ ಮೆಟರ್ ಮಾರಾಕಿ ನಾನು scooty. Time ಭಾಳ ಚೇಂಜ್ ಆಗತ್ರಿ. ಜೀವನ ಅನ್ನೋದು ಹಿಂಗಿದ್ದಿದ್ದು ಹಿಂಗಿರಲ್ಲ. ಈಗ ಊಟ ಮಾಡ್ಲಕ್ ಹೋಯ್ತೇವ್ರಿ. ನಮ್ ಡೆಲಿವರಿಯವ್ರದ್ದು ಒಂದು ಸರ್ಪ್ರೈಸ್ ಬರತ್ರಿ.
ಮುಂದ್ ಕೂಡ್ರಿ ನೀವು, ಏನ್ ಫಾಲ್ತು.
ನಾ ಹೇಳಲ್ಲಪ್ಪ. ನಾ ಕೆಲವೊಂದ್ಸಾರಿ ಹೆಂಗಸರು ಮಾಡಿದಂಗೆ ಮಾಡ್ತೀರಿ, ಹಿಂಗ್ ಮಾಡೋದ ಹಿಂಗ್ ಮಾಡೋದ.
ಅವಾಗ ಗುಣ ಆಗಿ ಅದಕ್ಕೆ ನೋಡ್ರಿ ದಾಡಿ ಬಿ ಹೆಂಗ್ ತಕೊಂಡಾರ ಖಾಲಿ.
ಇಲ್ರಿ, ಹಂಗೆ ಇಲ್ಲ.
ಇಲ್ಲ ಸರ್, ನಾ ನೋಡ್ತೇವಲ್ಲ ನಿಮ್ ಬಗ್ಗೆ ಥೋಡೆ ಅವ ಚಾಳಿ ಹೆಂಗಸೂರ್ ಚಾಳಿ ಅವ ಸರ್. ಹಂಗ ಹೊಡ್ಕೊಂಬದೇನ್ ಹಂಗ ಅವ್ರ ಬಿ ಹೊಡ್ಕೋತಾವ.
ಟೆಸ್ಟೋಸ್ಟ್ರಾನ್ ಜಾಸ್ತಿ ಅದ ನಮ್ಮಲ್ಲಿ. ಹಂಗ ವಿಡಿಯೋ ಮಾಡ್ಲತ್ತಿದ್ದೆ, ವಿಡಿಯೋ ಮಾಡೋ ಟೈಮ್ನ ಹೊರ ನಡ್ರಿ ನೀವು, ಹೊರ ನಡ್ರಿ ಅಂತಾರ.
ಸೊ ಅದು
ಹೊರ ನಾವು ಹೋಗ್ತೇವೆ, ನಾವೇ
ಸಡನ್ಲಿ ಫ್ರಮ್ ನೋ ವೇರ್ ಹಾಕ್ತೆ ಗೈಸ್, ನೀವೆಲ್ಲ ಪರೇಶಾನ್ ಆಗ್ರಿ. There is a ಸರ್ಪ್ರೈಸ್.
ಪರೇಶಾನ್.
ಅದು ಪ್ರಾಕ್ಟೀಸ್ ಮಾಡತ್ತಿದ್ದೆ ನಾನು, ಸೊ ಹಾಕ್ತೆ.
ಅದೇ ಅದೇ ರೀ, ನಮ್ಮ ಡೆಲ್ವನ್ ಭಾಳ ಹಾರ್ಡ್ ವರ್ಕಿಂಗ್ ಪರ್ಸನಲ್ ರೀ ಅವರು. ಮತ್ತೇನ್ರ ಹೇಳ್ಬೇಕೇನು ಅವ್ರು?
ಏನಿಲ್ಲ ಸರ್, ಎಲ್ಲ ನಿಮ್ಲಿಂದ ಇನ್ಸ್ಪೈರ್ಡ್ ಅದ.
ಮತ್ತೇನ ನಮ್ಲಿ ಏನದ ಅಂದ್ರೆ ಜರ ನಮ್ಲಿಂತೆ ಸ್ವಲ್ಪ ಅವರು ಮುಂದೆ ಕಾಂಟ್ರಾಕ್ಟ್.
ಅಣ್ಣ ಯಾರು ಅಂತ ಗೊತ್ತಾಗ್ಲಿಲ್ಲ.
ಇವಾಗ ಏನದ ರೀ, ಸ್ವಲ್ಪ ನಮ್ಗೆ 1000 ಗಿಡ ಹಚ್ಚೋದಲ್ರಿ, ಅದ್ರ ಸಂಬಂಧ ಸಾರ್ ಕಂಡ್ರಿ ಅವರಿಗೆ ಸ್ವಲ್ಪ ಮಾತಾಡೋದ, ಅದ್ರ ಬಗ್ಗೆ ಸ್ವಲ್ಪ ನೆನ್ಪು ಕೊಡೋದು ಅವ್ರಿಗೆ. ಅಲ್ಲಿ ಹೋಗ್ತೇನೆ ರೀ ನಾ. ಡೆಲ್ಲಿ ಅವ್ರು ಮನೆಗೆ ವಾಪಸ್ ಬರ್ತಾರೆ. ನಮ್ಮ Delvin by ಒಂದು ಹೋಟ್ಲ್ ಕರ್ಕೊಂಡ್ ಬಂದ್ರಿ. ಹೋಟ್ಲ್ ಹೆಸರು ಬೇ, ಹೋಟ್ಲ್ಗೆ ನಾಮ್ಕೆ?
ಡೈಮಂಡ್ ಡೈಮಂಡ್ ಡೈಮಂಡ್.
ಹಾ, ಡೈಮಂಡ್ ಬೇಕ್ರಿ. ಬೀದರ್ದಾಗ ಫಸ್ಟ್ ಟೈಮ್ ರೀ ಡೈಮಂಡ್ ಹೋಟೆಲ್ ಅಲಬತ್ ಇಲ್ಲತ್ತೀರಿ.
ಮತ್ತ ವರ್ತಿಟ್ ಅದ ನೋಡ್ರಿ, ನಿಮ್ಗೆ ಪಸಂದ್ ಬರ್ತದ ಪಕ್ಕ.
ವರ್ತ್ it, ವರ್ತ್ it ಅಂದ್ರೆ
ವರ್ತಿಟ್ ಅಂದ್ರ
ದುಡ್ಡಿಗೆ ತಕ್ಕಂತ ಊಟ.
ಹಾ
ಎಷ್ಟು ದುಡ್ಡು ಕೊಡ್ತಾರಲ್ಲ ಅಷ್ಟು ಇನ್ವೆಸ್ಟ್ ಮಾಡಿದಕ್ಕೆ ಅದೇ ರಿಟರ್ನ್ ಬರುತ್ತೆ ರೀ.
ಹಾ ಹಾ
ಅದು ಅದ ಮೇನ್. तुम इधर होटल में तीनों टाइम आलू भाती खाते?
नहीं, अलग से बनाते हैं राइस।
ಸರ್, ನಾನ್ ಇಲ್ಲಿ ಮೇನ್ಲಿ ಆಲೂ ಬಾತೆ ದಿಲ್ಲಕ್ ಬರ್ತದೆ.
ಹಾ ಹಾ, ಅಂದ್ರೆ ಕೊಸ್ಸು.
ಏ, ಇಲ್ಲ ರೀ, ಅವ್ರ ನಮ್ ವ್ಯೂವರ್ ಅರ ಅವ್ರ.
ಹಾ, ಇವರು ಅಣ್ಣ ಕೈ ಮಾಡ್ರಿ.
ನಮಸ್ಕಾರ. ಅವ್ರು ನೋಡ್ತಾರ ರೆಗ್ಯುಲರ್ ವಿಡಿಯೋ.
ಹಾ ಹಾ, ಇಲ್ಲ.
ಅವ್ರ ಏನ್ ಹೇಳ್ಯಾರ ನನ್ಗೆ ಗೊತ್ತು. ಅವ್ರದ್ದು ನೀವು ಚಿಲ್ಲರೆ ಮಾಡ್ತೀರ ನಾವು. ಅವ್ರ ಏನಂತೀರು ಈ ಅವರು ಯಾಕೆ ಬಿ ನೆಟ್ ಗಿಟ್ ಖತಮ್ ಆಯ್ತದಲ್ಲ, ಸೊ ನಮ್ದು ವಿಡಿಯೋ ಡೌನ್ಲೋಡ್ ಮಾಡಿಟ್ಟು ಅವ್ರು ನೋಡ್ತೀರ.
ಹಾ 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 ಹಾ,
ಡೌನ್ಲೋಡ್ ಮಾಡಿ ಇಟ್ಕೊಂಡು ನೆಟ್ ಖತಮ್ ಆದ್ಮೇಲೆ ನೋಡ್ತೀರ.
ಹಂಗ ಇರ್ತಾರೆ, ಸಾವಿರದ ಒಬ್ಬರು ಇರ್ತಾರ್ರಿ. ಸೊ ಅಂಥವ್ರ ಸಂಬಂಧ ಎಷ್ಟು ಜನ ಖುಷಿದಾಗ ಇರ್ತಾರೆ.
ಸೊ ತೋಲ್ ಖುಷಿ ಆಯ್ತು.
ಏ ಪೂರ ತಹಾರಿ ವಾಸನೆ ಹೊಂಟ ಹೊಂಟ.
ಯಾರಿಗೆಲ್ಲ ತಿನ್ಬೇಡ.
ಇವ್ ಶೆಫ್ ಏನು ಬಟ್ ಟೈಟ್ ಆಗಿರಿ ಫುಲ್, ಬಟ್ ಟೈಟ್ ಹೋಗಯ್ಯ ಬರತ್ತ. ಸೊ ಹಲವಾರು ಬಂದು ಗೈಸ್ ಇದು.
ಚುಡುವ
ನೀವೇನೋ ಅವನು ಲಂಡನ್ ರಿಟರ್ನ್ ಮಾಡಿದೆ ಮಾಡ್ಲತ್ತಿಲ್ಲ. ಕಾಡ್ ಅಂದ್ರೆ ಗೊತ್ತಿಲ್ಲ, ಬೀದರ್ದಾಗ ಗೊತ್ತಿಲ್ಲ,
ನಾವು ಚುಡುವ ಅಂತೇವ್ರಿ.
ಚಮಚ ಅಂದ್ರೆ ಗೊತ್ತಿಲ್ಲ ಅವ್ರಿಗೆ.
ಬೆಸ್ಟ್ ಗಾಯ್ಸ್.
ಇವ್ರು ಬೆಸ್ಟ್ ಇಲ್ಲ ಅಂತಂದ್ರೆ ಅದು ವಿಡಿಯೋ ಹೊಡಲ್ದ ನೋಡ್ರ ತಿಳ್ಕೊರಿ, ಹಿಂಬಳದ್ ಬಂದು ಹೊಡಿದವ್ರಿ ಅಸಲಕ್ಕೆ ಬೆಸ್ಟ್ ಲತ್ತಾರ. ಅದ ರೀ ಹೇಳ್ಕೊಂಬ್ಲಿ ಅದ. ನಾ ಬೀದರ್ದಾಗೆ ಫಸ್ಟ್ ಟೈಮ್ ಇಷ್ಟು ಕನ್ನ ಫೇಮಸ್ ಅಲ್ಲ, ಇಷ್ಟು ಸರಿಯಾಗಿದ್ದೆ ಅಲಬಾದ್ ತಿಂದಿದ್ದೆ. ಸೊ ನಿಮಗೂ ಸಜೆಸ್ಟ್ ಮಾಡ್ತೀನಿ, ಬೀದರ್ನಾಗ ಬಂದ್ರಿ ಅಂತಂದ್ರೆ ಈಗ ಅವ್ರು ತಿಳತ್ತಾರ ನೋಡ್ರಿ ಅಲಬಾದ್. ಎಸ್ ರೈಲ್ವೆ ಸ್ಟೇಷನ್ ಎದುರುಗಡೆನೇ ಅದ ರೀ ಮಂಡ್.
ಮತ್ತಿದು ತೋಲ್ ತೋಲ್ ಹಳೇದದ ಗೈಸ್.
ಇಲ್ಲಿ ಬಂದು ಖಾಲಿ ತಿಂದು ಹೋಗಲ್ರಿ ನೀವು, ಪಾರ್ಸಲ್ ತಗೊಂಡ್ ಹೋಗ್ತೀರಿ.
ನೀವು ಚಾಯ್ ಕಡೆ ಕುಡ್ಲಕ್ ನೀವು ಚಿಲ್ಲರ್ ಮಾಡ್.
ನಮ್ ಶೆಫ್ ಸಾಹೇಬ್ರ ಪೂರ ಥಕಾಸ್ ಹೋಗ್ಯಾರ ಅವರು, ಪಾಪ ನಡ್ಲ್ಯಾಕ ಹೊಟ್ಟಿಲ್ಲ. ಅಡ್ ಹೋಗ ಮಾಡ್ರಿ. ಬೀದರ್ದಾಗೆ ಫೇಮಸ್ ಅಲಬಾದ್ ತಿಂದಿ.
ಈಗ ಅರೆ ಏನ್ರಿ ಥೂ, ನಮಗೆ ಇಂಥ ಸಗಡಿ ಇರೋದಾಗಲ್ಲಪ್ಪ.
ನಾ ಕೀಲಿ ಅಲ್ಲೇ ಬಿಟ್ಟೆ.
70 ರುಪೀಸ್ ಪ್ಲೇಟ್ ಅಂದ್ರೆ ಅಲ್ಬತ್ ಒದ್ದ ಬ್ರೋ. ಏನ್ ಬ್ರೋ ಇದು, ಒಂದು ಪ್ಲೇಟ್ ಬಿರಿಯಾನಿ ಬರತ್ರಿ. ನಮ್ಮಂತವ್ರು ಹೇಳಿ ಹೇಳಿ ಫೇಮಸ್ ಮಾಡಿ ಅದ್ರದ್ದು ರೇಟ್ ಜಾಸ್ತಿ ಮಾಡಿ ಹೊಟ್ಟೆ ತುಂಬೋರು ಹೊಟ್ಟೆ ಮೇಲೆ ಹೊಡೆದಂಗೆ ಮಾಡ್ಲತ್ತೇವ್ರಿ ನಾವು. ನಿಮಗೆ ಇಷ್ಟ ಆಯ್ತು ಹೋಗಿ ತಿನ್ರಿ ಬರ್ರಿ, ಹಿಂಗೆಲ್ಲ ಫೇಮಸ್ ಮಾಡಿದ್ರಿ ಅಂತ ತಿಳ್ಕೊರಿ. ಸೊ ಸಸ್ತಾ ಇದ್ದಿದ್ದೆಲ್ಲ ಏನು ಮಾಡ್ತಾರೆ ಅಂದ್ರೆ ಪಿರೆ ಮಾಡ್ಬಿಡ್ತಾರೆ. ಅಂದ್ರೆ ಸಸ್ತಾ ತಿಳ್ಕೊಂಡಿದ್ರೆ ನಾವು ಒಂದು ಸುಮ್ಮನೆ 40 ರೂಪಾಯಿ ತಿಳ್ಕೊಂಡು, ಬಟ್ 70 30 ರೂಪಾಯಿ ಜಾಸ್ತಿ ಪೂರ. ನಮ್ಮ ಡೆಲ್ಲಿನವ್ರಿಗೆ ಫೋಟೋ ಹೊಡ್ಕೋತ ಹೊಡ್ಕ ಶೆಫ್ ನಮ್ಮ ರವಿ ಬಂದನ್ರಿ ಹೈದರಾಬಾದ್ಲಿಂದ, ಮನೆ ಅಲ್ಲಿಂದ ಕರ್ಸಿದೆ. ಜರ ಸರಿಯಾಗಿ ಊಟ ಮಾಡ್ರಿ, ಫಿಟ್ ಆಗಿರ್ಬೇಕು ಹೋಗಿ ಬೇಜಾರ್ದವ್ರು.
ಅಯ್ಯೋ, ನಾನ್ ಸತ್ತೋಯ್ತೀನಿ ಕಣಣ್ಣ.
ನಮಗೆ ಅಣ್ಣವರು ಆಲೂಬಾತ್ ಅದು ಇಸ್ಕೊಟ್ರು. ಒಂದು ಪ್ಲೇಟ್ ಆಗಿದ್ದ ಮತ್ತೊಂದು ಸಿಂಗಲ್ ಪ್ಲೇಟ್ ಕೊಟ್ರು. 70 ರೂಪಾಯಿ ಆಲೂಬಾತ್ ಇದ್ರು ಅವ್ರು ಯಾವುದೇ ರೀತಿ ಹಿಂಜರ್ದಿಲ್ರಿ. ಸೊ ಒಂದ್ ಪ್ಲೇಟ್ ಆಗಿದ್ಮೇಲೆ ಮತ್ತೊಂದು ಪ್ಲೇಟ್ ಆಲೂಬಾತ್ ಅದು ಇಸ್ಕೊಟ್ಟು ಭಾಳ
ಅರೆ ಏಟ್ ಆಲೂ ಭಾತ್ದಾಗೆ ಸತ್ತನ್ರಿ ಇವ. ಆಲೂ ಭಾತ್ ಒಂದೆರಡು ಬರ್ ಕೂಡ್ರ, ಅವು ಕೆಲ್ಸ ಆಮೇಲೆ ಮುಗಿಸ್ಕೊಂಬಟ್ರಿ.
ಆಲೂಬಾತ್ ಅದು ಇಸ್ಕೊಟ್ಟು ನಮಗೆ ಭಾಳ
ಒಂದೆರಡು ಆಲೂ ಭಾತ್ ಇಸ್ಕೊಡ್ತೇವೆ ಕೂಡ್ರಿ.
ಬ್ಯಾಡ ಬೇಡ. ನಾವು ಓಟಗನ ಬಿ ಯಾರ
ಇಲ್ಲ ರೀ, ಆಗಿನ ಜೀವ ತಿಂದಿಟ್ಟ ನಿಮ್ ದೋಸ್ತು ಒಣ ಆಲೂ ಭಾತ್ದಾಗೆ.
ಎಲ್ಲ ನಾವು ಯಾರ್ದು ಋಣದಾಗ ಬದುಕಲ್ಲ. ಅದನ್ನ ಆಲೂಬಾತ್ ಏನಾದ್ರು ರೊಕ್ಕ ಹಿಂಗೆ ಫೋನ್ ಮಾಡ್ತೀವಿ. ಈಗ ನಮ್ಮ ಕೆಲಸ ಇಲ್ಲದ್ರಿ ಮುಗಿಸ್ಕೋತೇವೆ ಸ್ವಲ್ಪ. ಸೊ ಗೈಸ್ ಏನಿಲ್ಲ ಅಂತಂದ್ರೆ 1000 ಗಿಡ ನಾ ಮೊದ್ಲ, ಬಟ್ ಇವಾಗ 1000 ತನ ಯಾಕೆ ಬಂತು ಅಂತ ನಮ್ಮ ಸಾರ್ ಕಂಡ್ರೆ ಸಾಹೇಬ್ರು ಹೇಳಿದ್ರು 1000 ಹಚ್ಚಮಿ ಅಂತ. ಸೊ ಆ ಪ್ಲಾನ್ ಈಗ ಮಳೆಗಾಲ ಮುಗಿಯೋಷ್ಟ್ರೊಳಗೆ ಮಾಡ್ಬೇಕಲ್ರಿ. ಅದಕ್ಕೆ ಎಲ್ಲರೂ ಕೇಳತ್ತಾರ 10,000 ಫಾಲೋವರ್ಸ್ ಆದ್ರು ಇನ್ನೂ 100 ಗಿಡ ಹಚ್ಚಿಲ್ಲ, 100 ಗಿಡ ಹಚ್ಚಿಲ್ಲ ಅಂತ ಅವ್ರು ನೋಡ್ಲತ್ತಾರ ಒಟ್ಟಿಗೆ ಅವ್ರು. ಸೊ ಇವಾಗ ಹಚ್ಬೇಕಂತ ನಾ ಪ್ಲಾನ್ ಮಾಡಿ ಏನು ಮಾಡಿದ್ರಿ, ಹೋಗಿ ಹೇಳಿದ್ರಿ ಅವ್ರಿಗೆ ಪ್ಲಾನು. ಸೊ ಎಲ್ಲ ಹಚ್ಚಮಿ ಮಾಡಮಿ, ಫಾಸ್ಟಾಗಿ ಪ್ಲಾನ್ ಮಾಡ್ರಿ, ನಾವು ಮಾಡಮಿ 1000 ಗಿಡ ಹಚ್ಚಮ್ ಸೂನ್ ಅಂತಂದ್ರಿ. ಕೇಳದೆ ಕತೆ ಹಾಂ ಹಾಕ್ರಿ, ಎಲ್ಲ ಹಾಕ್ರಿ, ನಿಮ್ಮ ಪ್ರೀತಿನೂ ಹಾಕ್ರಿ, ನಿಮ್ಮ ಪ್ರೀತಿ ಇಲ್ಲಾಂದ್ರೆ ನಿಮ್ಮ ಜೊಲ್ನು ಹಾಕ್ರಿ. ಎಂತ
No comments.
ದಮ್ದರೆ ದರೆ ದಮ್ದರೆ ಕತೆಯೊಂದ ಹೇಳುವೆ, ಗುರುತುಗಳೇ ಕಾಲೇಜಲಿ, ಕಾಲೇಜಿನ ಬೆಂಚಲಿ, ಕಾರಿಡಾರ್ ವಾಲಲಿ, ಸಾನವಿ ಪುರಿಯ ನಾ ತಿನ್ನುವೆ ಸಾನವಿ ಸಾನವಿ. ಮತ್ತೇನೇ ಏನೇ ಹೆಸರವ?
ಕಾವ್ಯ, ಮೇಘ.
ಕಾವ್ಯ ಕಾವ್ಯ ಅಮೃತ ಉಣಿಸು ಮಾನವನೆದೆಗೆ. ಹೊರ ಬಂದ್ ನೋಡು.
ಶಿಲ್ಪ ಶಿಲ್ಪ.
ಶಿಲ್ಪಕಲೆ ಎಂದು ಬರೆಯುವೆ. ಥೋಡೆ ಕೊಡಿದ್ದೆ ಕೊಡ್ರಿ ನಾವೇ. ಏನದ ಇದು?
ಜ್ಯೂಸ್ ಅದ ದೇವ್ರ.
ಹಾ.
ಜ್ಯೂಸ್ ರೀ.
ಯಾವ ದೇವ್ರದ್ದು?
ಅದು ಪೀರಿನ ಬೆಲ್ ಮಾರ್ತಾರ ನೋಡಿ.
ಕುಡಿ, ಬಾಯ್ ಹಚ್ಚಿ ಕುಡಿದಿರಿ.
ಇಲ್ಲಪ್ಪ, ಕೊಂಡಿಲ್ಲ.
ಕರೆ ಕರೆ ನೋಡ್ರಿ. ತಾಯಾಣಿ ತಾಯಾಣಿ.
ಕರಪ್ಪ.
ತಾಯಾಣಿ.
ತಾಯಣಿ.
ನನ್ನ ಆಣಿ.
ಏಕಣಿ ಮಾಡಿ ಖರೆ ರೀ, ಕೊಂಡಿಲ್ಲ.
ಯಾಕೆ ಕುಡ್ದಿಲ್ಲ? ಯಾಕೆ ಕುಡ್ದಿಲ್ಲ?
ನಾ ಗಿಲಾಸ್ನ ಕೊಂಡಿದ್ದೆ, ಇದು ಮನೆಗೆ ಒಯ್ಲಕ್.
ಮನೆಗೆ ಯಾರ್ಯಾರ ಮನೆ?
ಮಮ್ಮಿಯರ.
ಮಮ್ಮೇರಿ ಹೋಯ್ತ್ರಿ. Thank you, thank you. ಮಮ್ಮೇರಿ ಚಲೋ ನೋಡ್ಕೊರಿ, ಮಮ್ಮೇರಿ ಚಲೋ ನೋಡ್ಕೊರಿ.
ಸರಿ.
ನೀವೇ ಕುಡಿಸ್ರಿ.
ಆಯ್ ಕುಡೀರಪ್ಪ.
ಕುಡಿಸ್ರಪ್ಪ ನೀವೇ. ಮಮ್ಮೇರಿ ಚಲೋ ನೋಡ್ಕೊರಿ.
ಇದು ಡಕ್ಕಂತ.
ಹಾಕೊಂಡ್ ಬ್ಯಾಡ ಬಿಡ್ರಿ.
ಆಯ್ತು ರೀ.
ಮಮ್ಮೇರಿ ಚಲೋ ನೋಡ್ಕೊರಿ.
ಹಾಂ ರೀ.
ಮಮ್ಮೇರಿ ಫಸ್ಟ್.
ಹಾಂ ರೀ.
ಅದಾಗಿದ್ಮೇಲೆ ಎಲ್ಲ ಅವ್ರಿಗೆ ಟಾಟಾ ಮಾಡ್ರ.
ಹಾಗಾಗಿ ಟಾಟಾ ನೀವೇ ಅಂತೀರಿ.
ನಿಮ್ಮ ಹೆಸರು ಅಂದ?
ಅಂಬದಾಸ್.
ನಿಮ್ಮ ಲವರ್ ಹೆಸರು? ಖುಷಿ ಏನೈತಪ್ಪ ಅಂತಂದ್ರೆ, ಲಿಟ್ರಲಿ is ಅವ್ನ ಬ್ರೈನ್ ಅಸ್ಕೊಂಡ್ ಸ್ಟ್ರಾಂಗ್ ಇಲ್ಲ, ನಮ್ಮ ಥರ ಮೆಚೂರ್ಡ್ ಆಗಿಲ್ರಿ. ಆದ್ರೂ ನಮ್ಮ ಜ್ಯೂಸ್ ಒಯ್ಲತ್ತಾನ, ಫ್ರೀಯಾಗಿ ಕೊಟ್ಟಿದ್ದೆ ಒಯ್ಲತ್ತಾನ ರೀ. ಬಟ್ ಯಾಕೆ ಒಯ್ಲತ್ತಿ ಅಂದ್ರೆ ನಮ್ಮ ಮಮ್ಮಿ ಕುಡ್ಲಾಕ ಒಯ್ಲತ್ತೀನಿ ಅಂತಂದ್ರಿ. ಸೊ ನಾ ಇಷ್ಟು ಜನ ಮೆಚೂರ್ಡ್ ಇದ್ರಿ, ಇಷ್ಟು ಜನ ಹುಷಾರಿದ್ದೆ, ನನ್ನ ಹತ್ರ ದುಡ್ಡವ ಎಲ್ಲವ. ಲಿಟ್ರಲಿ ನಾ ಪಾನಿಪುರಿ ತಿಲ್ಲತ್ತೀರಿ, ಬಟ್ ಪಾನಿಪುರಿ ನಮ್ಮ ತಾಯಿ ಒಯ್ಬೇಕನ್ನ ನಾ ಯೋಚನೆ ಮಾಡಿಲ್ಲ.
ಥೋ ನಿಮ್ಮ.
ಜ್ಯೂಸ್ ತೊಗೊಂಡ್ ನೋಡ್ರಿ ಅಲ್ಲಿ ರಸ್ನ ಹಂಚ್ಲತ್ತಾರ ನೋಡ್ರಿ ಅಲ್ಲಿ, ಅಲ್ಲಿಂದ ತಗೊಂಡ್ರಿ. ಅವು ಬರೋ ಟೈಮ್ನಾಗ ರೀ ಮಳೆ ಹಿಡ್ಕೋತ ಇಲ್ಲೇ. ನಮ್ಮ ಊರೇನೋ 20 ಕಿಲೋಮೀಟರ್ ಅದ ಅಷ್ಟೇ. ಮಳೆ ಹೊಂಟ ಸಂಬಂಧ ಅಣ್ಣರು ಸುಸ್ಲಾ ಮಾಡತ್ತಾರ, ಸುಸ್ಲಾ. ಇಲ್ಲ, ಸುಸ್ಲಾ ತಿಲ್ಲಾಕ ನಿಂತಾರ ಈಗ. ಸುಸ್ಲಾ ತಿಲ್ಲಾಕ ನಿಂತಾರ್ರಿ. ಹಾ, ಸುಸ್ಲಾ ತಿಲ್ಲಾಕಿನ. ಹಾ, ಬಿಡು. ಇನ್ಸ್ಟಾಗ್ರಾಮ್ದಾಗ ನೋಡಿರ್ಬೇಕು, ಇನ್ಸ್ಟಾಗ್ರಾಮ್. ಹಾ, ರೈಟ್ ರೈಟ್.
Thank you, thank you ಚಿನ್ನ. ಈ ಪ್ರೀತಿ, ಪ್ರೋತ್ಸಾಹ, ಬೆಂಬಲ ಹಿಂಗೆ ಇರ್ಲಿ ಚಿನ್ನ.
ಸುಸ್ಲಾ ತಿಲ್ಲಾಕಿ ನಿಂತೀರಿ. ನಿಮಿಷ ಊರಿಗೆ ಹೋಗ್ತಿದೇವ್ರಿ ನಾವು. ಏ, ಮೈಕ್ ತೊಯ್ದೆ ನೋಡಿಯವ್ರು, ಮೈಕ್ ನೋಡ್ತೆ. ಏನಾಗಿಲ್ಲ. ಯಾಕೆ ಹೊಡೆದ್ರು ಅಣ್ಣವ್ರು? ಅಣ್ಣ, thank you so much ಅಣ್ಣ. ಚಾ ಕುಡಿಸ್ರ ನಮಗೆ. ಮತ್ ಬಿ ಚಾ ಸರಿಯಾಗಿತ್ರಿ ಅಂಕಲ್, ಚಾ ಸರಿಯಾಗಿತ್ತು ನೋಡ್ರಿ ನಿಮ್ದು, ಮಸ್ತ್. ಹಾ, ಬಂದ್ರಿ. ಆಕ್ಚುಲಿ ಮತ್ತೆ ಹುಮ್ನಾಬಾದ್ ಹೋಗೋದ. ರವಿ ಅವ್ನ ಊರಿಗೆ ಯಾವಾಗ ಹೋಗ್ತಾನ, ನಾ ಹುಮ್ನಾಬಾದ್ ಹೋಗೋದ. ಮಳಿ ಹೊಂಟದಿನ ನಡಬರ್ಕೆಲ್ಲ ಹಿಡಿತಂತ್ರಿ ಮಳಿ. ಹಿಡಿಯಲ್ಲಂತ್ರಿ. ನಾ ಮೇಲೆ ಹಾಕಿರಿಗಿನ ಹಾರ, ನಮ್ಮ ಮೇಲೆ ಹಾಕ್ಬೇಡ್ರಿ, ನಮ್ಮ ಮೇಲೆ ಹಾಕಿರಿಗಿನ ಅಣ್ಣ ಹಾರ. ಇದು ಮೈಕ್ ಅದ ರೀ. ನಾ ಇವರು ಪೋಸ್ಟ್ ಬಿಡ್ತಾರ ಜಾಸ್ತಿ ಇವರು ಇನ್ಸ್ಟಾಗ್ರಾಮ್ದಾಗ. ಪೋಸ್ಟ್ ಅದಕ್ಕೆ ಬಿಡ್ತೀರಿ ಅಣ್ಣ?
ಹಾಂ ರೀ.
ಕಚ್ರಿ ಸ್ವಲ್ಪ, ಕಚ್ರಿ.
ಕಚ್ಚಬೇಕು ಹೆಂಗ ರೀ?
ಕಚ್ರಿ. ಹಾ, ಸಾಕು ಬಿಡ್ರಿ. ಮೈಕ್ ನಮ್ಮ ಫಾಲೋವರ್ಸ್ ಇನ್ನೊಬ್ಬರು ಬಂದರು. ಹುಮ್ನಾಬಾದ್ ಬಂದೇನ್ರಿ. ಆಕ್ಚುಲಿ ಕೆಲವು ಪ್ರಮೋಷನ್ ವಿಡಿಯೋ ಶೂಟ್ ಮಾಡೋದು. ನಮ್ದು ಹುಮ್ನಾಬಾದ್ ಕೀರ್ತಿ ಶ್ರೀ ಎಷ್ಟು ಹಳಿದ್ದ ದೇವಸ್ಥಾನ? ತೋಲ್ ಅಂದ್ರೆ? ಹಾ?
140 ವರ್ಷಕ್ಕಿಂತ ಹೆಚ್ಚಿಗೆ.
ಇದು ನೋಡ್ರಿ, ಇದು ಫೋನ್ ಎಷ್ಟು ಸಣ್ಣದ ರೀ ಇದು. ಫೋನ್ ಸಣ್ಣದ.
ಹಾ ರೀ.
ಈ ಟ್ರೆಲ್ಲ ನಮ್ಮ ಕೈದಾಗ ಚೈಯ ಚೈಯ ಮೊಬೈಲ್ ಕೊಡ್ತಿಲ್ರಿ, ಪರ್ಗಳು ಐಫೋನ್ ತೊಗೊಂತೀರಿ ಇರ್ಲತ್ತ. ಗೈಸ್, ಆಲ್ಮೋಸ್ಟ್ ಒಂದು ವಿಡಿಯೋ ಶೂಟ್ ಮಾಡ್ಕೊಂಡ್ರಿ, ಇನ್ನೊಂದ್ ಸ್ವಲ್ಪ ಶೂಟ್ ಮಾಡೋದದ. ಇಷ್ಟು ಜನ ಖಾಲಿ ಹಾರ ನೋಡ್ರಿ ಹುಮ್ನಾಬಾದ್ ಊರಾಗ. ಏನೇನ್ ಮಾಡ್ಲತ್ತೀರಪ್ಪ ನೀವು?
ಏನಿಲ್ರಿ.
ಚಿಕ್ಕುಡ್ದು ಬೀಜ ಹೊಡಿತಾರಂತ ಇವ್ರು. ಬಾರೋ ಅಪ್ಪ ಏಕ ಏ ಟಣಿಕೆ ಪರವಾಗಿಲ್ಲ, ನನ್ನ ಕಡೆಯಿಂದ ಗೋಬಿ ಮಂಚೂರಿ ಎಲ್ಲ ಮಜಾ ಮಾಡ್ರಿ. ಅದಕ್ಕೆ ನೋಡಿ ಹಿಂಗ್ ಮಾಡ್ರಿಕ, ವಾವ್ ಮಾಡ್ರಿ ಎಲ್ಲರು. ತಗೋರಪ್ಪಿ ತಗೋರಿ. ಅಣ್ಣ ಅಣ್ಣ ತಿಂದ್ಬಿಟ್ಟು ಪ್ರಸಾದ್ ತಗೋರಿ, ಸಾಸ್ ತಗೋರಿ.
ತಿನ್ರಿ ಎಲ್ಲರೂ ಖುಷಿಯಾಗಿರ್ರಿ.
ಜಗಳ ಆಡತ್ತೀವ. ತೋರಿಸ್ರೆ ನಿಮ್ ಬುದ್ಧಿ ತೋರಿಸ್ರೆ. ಇವ್ರ ಮುಖದ ಒಂದ್ ಲಕ್ಷಣ ಕಾಣಲ್ಲ. AC ಆಗ DC ಆಗೋದು. ಇನ್ನ ಇಲ್ಲೇ ಹುಮ್ನಾಬಾದ್ ಊರಾಗ ತಿರ್ಗಾಡ್ದರು.